ಬಟರ್ ಫ್ರೂಟ್ ಎಲ್ಲ ಚೆನ್ನಾಗಿ ಬರ್ತಾ ಇದಾವೆ, ಬಟ್ ನಮ್ಮಲ್ಲಿ ನೀರಿಂದ ಸ್ವಲ್ಪ ಅಭಾವ.
ಹಾಂ ಹಾಂ
ಜೇನು ಬಿಸ್ನೆಸ್ ಅನ್ನು ಜೇನು ಕೃಷಿ ಮಾಡ್ತಾ ಇದೀವಿ ನಾವು.
ಸರ್,
ಈ ಸರಿ ನಮ್ಮ ನಿರೀಕ್ಷೆಗಿಂತ ಬಹಳ ಐತೆ.
ಇವು ಎಷ್ಟು ಸಸಿ ಅದ ಸರ್ ಸಿದ್ಧ? ನಮ್ಮ ವೀಕ್ಷಕರಿಗೆ ನಿಮ್ ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಹೆಸರು ಅಜ್ಜಯ್ಯ ಅಂತಂದೇಳಿ.
ಹಾಂ ಸರ್.
ನಮ್ದು ಹಳೆ ರಂಗಾಪುರ ಗ್ರಾಮ, ಭರಮಸಾಗರ ಹೋಬಳಿ, ಚಿತ್ರದುರ್ಗ ತಾಲೂಕು.
ಹಾಂ ಸರ್. ಹಾಂ ಸರ್.
ನಾವು ಬರೀ ರೈತರ ತೋಟ ಮಾಡ್ಕೊಂತ ಬಂದ್ವಿ.
ಹಾಂ ಸರ್.
ಅದರಲ್ಲೇ ನಾವು ಒಂದ್ ಸ್ವಲ್ಪ ವಿಭಿನ್ನವಾಗಿ ಈ ಹಣ್ಣಿನ ಗಿಡಗಳು, ಎಲ್ಲಾ ತರದ ಹಣ್ಣಿನ ಬಟರ್ ಫ್ರೂಟು, ಆಮೇಲೆ ಆಪಲ್ ಬಾರೆ, ಆ ಮೋಸಂಬಿ, ಅವನ್ನೆಲ್ಲ ನಮ್ಮ ಕಡೆ ಬರ್ತಾವಂತ ಟೆಸ್ಟ್ ಮಾಡೋಣ ಅಂತಂದು ಹೇಳಿ ಮಾಡ್ತಾ ಇದೀನಿ ರೀ.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಹಾಂ ಸರ್.
ಚೆನ್ನಾಗ್ ಬಂದಿದಾವೆ, ಮೋಸಂಬಿನೂ ಚೆನ್ನಾಗ್ ಬಂದಿದಾವೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ಈ ಬಟರ್ ಫ್ರೂಟು ಎಲ್ಲ ಚೆನ್ನಾಗ್ ಬರ್ತಾ ಇದಾವೆ. ಬಟ್ ನಮ್ಮಲ್ಲಿ ನೀರಿಂದ ಸ್ವಲ್ಪ ಅಭಾವ, ನೀರಿನ ಬಹಳ ಕೊರತೆ ಐತೆ.
ಹಾಂ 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 ಸರ್.
ಹಂಗಾಗಿ ನಾವೀಗ ಜೇನು, ಅದಕ್ಕಾಗಿನೇ ನಾನು ಈ ಸೈಡ್ ಬಿಸ್ನೆಸ್ ಆಗಿ ಒಂದು ಜೇನು ಬಿಸ್ನೆಸ್ ಅನ್ನು ಜೇನು ಕೃಷಿ ಮಾಡ್ತಾ ಇದ್ದೀನಿ ನಾನು.
ಹಾಂ ಸರ್. ಸರ್, ಈಗ ಮೊದಲನೇದಾಗಿ ತಮ್ಮ ವಿಳಾಸ ಅಂತ ತಿಳಿಸ್ಕೊಟ್ರಿ. ಈಗ ಸರ್, ನಿಮ್ದು ಟೋಟಲ್ ಇಲ್ಲಿ ಜಮೀನ್ ಇರೋದೆಷ್ಟು? ಈ ಜಮೀನಲ್ಲಿ ಏನೇನ್ ಬೆಳೆ ಮಾಡ್ತಾ ಇದೀರಿ ನೀವು?
ನಮ್ದು
ವರ್ಷದಲ್ಲಿ ಯಾವ್ಯಾವ ಬೆಳೆಗಳು ಮಾಡ್ತಾ ಇದೀರಿ ಸರ್?
ಸರ್, ಮೊದಲೆಲ್ಲ ನೀರಾವರಿ ಮಾಡೋದಕ್ಕಿಂತ ಮೊದಲು ಮೆಕ್ಕೆಜೋಳ ಬೆಳೀತಿದ್ವಿ.
ಹಾಂ ಸರ್.
ಹೆಚ್ಚು ಹೆಚ್ಚು ಹಿಂಗಾರು ಮಳೆ ಬಂದ್ರೆ ಸೂರ್ಯಕಾಂತಿ ಹಾಕ್ತಿದ್ವಿ, ಎಳ್ಳು ಹಾಕ್ತಿದ್ರು ನಮ್ಮ ತಂದೆಯರೆಲ್ಲ.
ಹಾಂ ಸರ್. ಹಾಂ ಹಾಂ
ಈಗ ಅದ್ಯಾವ್ದು ಹೇಳ್ರಿ, ನಮ್ಮಲ್ಲೇನು ಈಗ ಮಳೆ ಬಂತು ಅಂದ ತಕ್ಷಣನೇ ಮೆಕ್ಕೆಜೋಳ ಹಾಕೋದು, ಅದಾದ ತಕ್ಷಣನೇ ಬರೀ ಮಳೆಗಾಲಕ್ಕೆ ಅವಲಂಬಿಸಿರಬಾರ್ದು ಅಂತಂದೇಳಿ ಅಡಿಕೆ ಮಾಡ್ಕೊಂಡ್ವಿ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ಒಂದ್ 4 ಎಕರೆ ಅಡಿಕೆ ಮಾಡ್ಕೊಂಡ್ವಿ.
ಹಾಂ
ಆಮೇಲೆ ಒಂದ್ 2 ಎಕರೆ ಮಾವು ಮಾಡಿದೀವಿ.
ಹಾಂ ಹಾಂ
ಅದಲ್ಲೇ ಮಾವಿನಲ್ಲೇ ನುಗ್ಗಿ ಹಾಕಿದ್ವಿ.
ಹಾಂ ಹಾಂ
ನುಗ್ಗಿನ ಸ್ವಲ್ಪ ಖರ್ಚಿಗೆ ಮನೆ ಖರ್ಚಿಗೆ ಮೇಂಟೈನ್ ಆಗ್ತಿತ್ತು.
ಹಾಂ
ಈ ಗಿಡ ದೊಡ್ಡವಾದ ಎಲ್ಲ ತೆಗೆದ್ವಿ. ಆಮೇಲೆ ಹಸು, 2 ಹಸು ಇದಾವೆ.
ಸರ್, ಈಗ ಟೋಟಲ್ ಅಡಿಕೆ ಗಿಡ ಎಷ್ಟದ ಸರ್ ನಿಮ್ಮ?
4 ಎಕರೆ ನಮ್ದು, 4 ಎಕರೆ ಇದೆ, 2000 ಗಿಡ ಇದೆ ನೋಡಿ ನಮ್ದು.
ಹಾಂ. ಮಾವಿನ ಸಸಿ ಎಷ್ಟಿದೆ ಸರ್?
ಮಾವಿನ ಸಸಿ 350 ಇದೆ.
ಹಾಂ ಸರ್. ಸರ್, ಈಗ ಈ ವರ್ಷ ನಿಮ್ಮದು ತುಂಬ ಚೆನ್ನಾಗಿ ಇಳುವರಿ ಬಂದತ್ತೆ ಅಡಿಕೆ.
ಹೌದು,
ಈಗ ನಾನು ಹೇಳೋದಲ್ರಿ, ಆಲ್ಮೋಸ್ಟ್ ಅಲ್ಲಿ ಸುತ್ತಮುತ್ತಲು ಗ್ರಾಮಸ್ಥರು, ಆಮೇಲೆ ಆಲ್ಮೋಸ್ಟ್ ಅಲ್ಲಿ ಹೊರಗಿನ ಜನ ನೋಡಿದಿರಲ್ಲ, ಒಳ್ಳೆ ಚೆನ್ನಾಗಿ ಇಳುವರಿ ಬಂದತ್ತೆ ಅಂತ ಹೇಳ್ತಾ ಇದಾರೆ. ಆ ಗೊನೆ ಸೈಜು ಅದನ್ನೆಲ್ಲ ನೋಡಿದ್ರೆ ಒಳ್ಳೆ ಇಳುವರಿ ಸಿಗ್ತತೆ ಅನ್ನೋ ನಿರೀಕ್ಷೆ ಇದೆ. ಈ ನಿರೀಕ್ಷೆ ಬೀಳೋದಕ್ಕೆ ಮೂಲತಃ ಕಾರಣಗಳು ಏನೇನು ಸರ್?
ಹೌದು ಸರ್, ಈ ವರ್ಷ ನಾವು ಇದಕ್ಕೆ ದನಿನ್ ಗೊಬ್ಬರ ಏನ್ ಜಾಸ್ತಿ ಹಾಕಿಲ್ಲ, ಸರ್ಕಾರಿ ಗೊಬ್ಬರನೂ ಜಾಸ್ತಿ ಹಾಕಿಲ್ಲ.
ಹಾಂ ಸರ್.
ನಾನು ಜಾಸ್ತಿ ಮಾಡಿದ ಜೀವಾಮೃತ.
ಹಾಂ ಸರ್.
ಆ ಗ್ವಾತ ತಗೊಂಬಂದು ಇಲ್ಲೆಲ್ಲ ಗಂಜಿಲ ತಗೊಂಬಂದು ಒಂದು ಡ್ರಮ್ ಹಾಕೊಂಡು ಅದರನ್ನೆಲ್ಲ ಒಂದು ವಾರ ಅದಕ್ಕೆ ದ್ವಿದಳ ಧಾನ್ಯದ ಇಟ್ಟು, ಆಮೇಲೆ ಎಲ್ಲಿ ಔಷಧಿ ಸ್ಪ್ರೇ ಮಾಡದೇ ಇರ್ತಕ್ಕಂಥ ಜಾಗದಾಗದು ಒಂದು ಬೊಕ್ಸೆ ಮಣ್ಣು ಹಾಕ್ತಿದ್ದೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ಹಣ್ಣುಗಳು, ತರಕಾರಿ ಕೆಟ್ಟದವು ಅದನ್ನಷ್ಟು ತಗೊಂಬಂದು ಡ್ರಮ್ಗೆ ಹಾಕೊಂಡು ಒಂದು 8 ದಿವಸ ಬಿಟ್ಟು, ಆಮೇಲೆ ಕಪ್ಪು ಬೆಲ್ಲ, ವೇಸ್ಟ್ ಬೆಲ್ಲ ಬಿಸಾಕ ಅಂತದನ್ನ ತಗೊಂಬಂದು ಹಾಕಿ 8 ದಿವಸ ಬಿಟ್ಟು ಅದನ್ನ ಒಂದೇ ಕಡೆ ಗೂರಾಡ್ಕಂತ ಇದ್ದು ಬೆಳಿಗ್ಗೆ ಸಾಯಂಕಾಲನ ಒಂದ್ 8 ದಿವಸ ಬಿಟ್ಟು ಗಿಡಕ್ಕೆ ಒಂದೊಂದು ಲೀಟರ್ನಂತೆ ಸುಮಾರು 3 ವರ್ಷ ಮಾಡಿದ್ ನಾನು ಅದನ್ನ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ನಾನು ಮಾಡಿರ್ತಕ್ಕಂಥ 3 ವರ್ಷಗಳಲ್ಲಿ ಸ್ವಲ್ಪ ನಮ್ಗೆ ಪ್ರಮಾಣ ಕಮ್ಮಿ ಇತ್ತು.
ಈಗ ಮೂರು ವರ್ಷದಿಂದನೂ ನೀವು ಜೀವಾಮೃತ ಕೊಟ್ಕೊಂತ ಬಂದಿರಂದ್ರಲ್ಲ ಸರ್, ಅಂದ್ರೆ ಎಷ್ಟು ದಿನಕ್ಕೊಮ್ಮೆ ಕೊಡ್ತಾ ಇದ್ರಿ ಜೀವಾಮೃತನ?
ನಾನು 15 ದಿವಸಕ್ಕೊಂದ್ಸರಿ 15 ದಿವಸಕ್ಕೊಂದ್ಸರಿ ಕೊಡ್ತಾ ಇದ್ದೆ.
ಕಂಪಲ್ಸರಿ 15 ದಿನಕ್ಕೊಮ್ಮೆ.
ಕಂಪಲ್ಸರಿ ಅಂತ ಹೇಳಿದ್ರೆ 15 ದಿವಸ ಆಗ್ಬೋದು, ತಿಂಗಳಾಗ್ಬೋದು.
ಹಾ
ನಾನು ಯಾವ ಮಾಡ ಅಂತ ಮಾಡಿರ್ತಿದ್ನ, ಯಾವ ಫ್ರೀ ಆಗಿರ್ತತ ಅವಾಗೆಲ್ಲ ಕೊಟ್ಕೊಂತ ಇದ್ದೆ.
ಹಾ ಹಾ
ಕೊಟ್ಕೊಂತ ಇದ್ದು ಕೊಟ್ಕೊಂತ ಇದ್ದು ಆಮೇಲೆ ನಂದೇನಾರ ಕೆಲಸಗಳು ಒತ್ತಡಗಳು ಬಂದು ನಾವು ಬಂಗ ಬಿಡ್ತಾ ಇದ್ದೆ.
ಹಾ
ಬಿಟ್ಟು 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 ಮಾಡ್ತಿದ್ದೆ. ಒಟ್ಟು 3 ವರ್ಷ ಕಂಟಿನ್ಯೂ ಆಗಿ ಮಾಡಿದೆ.
ಹಾ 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 ಹಾ
ಆಮೇಲೆ ಈಗ ನಿಲ್ಸಿದ್ದೀನಿ ನೋಡ್ರಿ.
ಹಾ ಹಾ ಹಾ
ಇದು ಜಮ್ನೇರು ಜಮ್ನೇರು ನೋಡ್ರಿ.
ಹಾ ಜಮ್ಮು ನೇರಳೆನ ಹಾಕಿದಿರಿ.
ಈಗ ಇದಕ್ಕೆ ಈಗ ಮತ್ ಮನೆ ಬೇಕಾದ್ರೆ ಕೊಂಡ್ಕೊಂಡ್ ತಿನ್ನಕ್ ಆಗಲ್ಲ ನಾವು ರೈತರು.
ಹೌದು.
ಹಂಗಾಗಿ ಹಿಂದಿನ ವರ್ಷ ಸ್ವಲ್ಪ ಕಮ್ಮಿ ಬಿಡುತ್ತೆ, ಆಚೆ ವರ್ಷ ಬಹಳ ಬಿಟ್ಟಿತ್ತು.
ಹಾ ಹಾ
ಒಂದು ಗಿಡದಲ್ಲಿ ಸುಮಾರು 1 ಕ್ವಿಂಟಾಲ್ ಗಟ್ಲೆ ಬಿಡ್ತದ ನೋಡ್ರಿ. ಒಂದ್ 2 ಕ್ವಿಂಟಾಲ್ ಸಿಕ್ ಅಂದ್ರೆ ಇಲ್ಲಿ ಎಷ್ಟೋ 23ರಲ್ಲಿ 2023ರಲ್ಲಿ ಬಿಡ್ತು.
ಹಾ ಹಾ ಹಾ
24ರಲ್ಲಿ ಸ್ವಲ್ಪ ಕಮ್ಮಿ ಸಿಕ್ತು.
ಹಾ ಹಾ
ಈ ವರ್ಷ ನಿರೀಕ್ಷೆ ಅದಕ್ಕಿಂತ ಜಾಸ್ತಿ ಇದೆ. ಅಂದ್ರೆ ಈ ಸರಿ ಎಲ್ಲ ಮೊಗ್ಗಾಗ್ತೈತೆ, ತುಂಬಾ ಮೊಗ್ಗಾಗ್ತೈತೆ.
ಹಾ ಹಾ ಹಾ
ಮಳೆನೂ ಚೆನ್ನಾಗ್ ಬಂತು.
ಹೊಲನೂ ಒಂಥರ ಪಾರ್ಕ್ ಮಾಡಿದಂಗೆ ಮಾಡಿದಿರಿ ಹೇಳ್ರಿ ಸರ್ ನೀವು.
ಅಲ್ಲ ಅದೇ ಮತ್ ನೋಡ್ರಿ, ಈಗ ಹೂವಿನ ಗಿಡ ಐತೆ, ನಮಗೆ ಮನೆಗೆ ಏನೇನ್ ಬೇಕಾ ಅದು.
ಇದು ಮಾವಿನ ಗಿಡ ಇದು ಯಾವ್ಯಾವ ತಳಿ ಅದ ಸರ್ ಇದ್ರಾಗ?
ಇದ್ರಾಗ ಎಲ್ಲಾ ವೆರೈಟಿನೂ ಐತಿ ನೋಡ್ರಿ.
ಹಾ ಹಾ
ಇದ್ರಾಗ ಪ್ರತಿಯೊಂದು ವೆರೈಟಿನೂ ಐತೆ. ಇಂಥ
ಅಂದ್ರೆ ಎಷ್ಟು?
ಎಲ್ಲಾ ವೆರೈಟಿನೂ ಐತೆ.
ಹಾ
ಮಲ್ಲಿಕ ಐತೆ, ಬಾದಾಮ್ ಐತೆ, ಆಮೇಲೆ ಇದು ತೋತಾಪುರಿ ಐತೆ, ಉಪ್ಪಿನಕಾಯಿ ಕಾಯಿ ಐತೆ, ಎಲ್ಲ ಐತೆ ನೋಡ್ರಿ.
ಹಾ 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 ಒಟ್ಟೆಲ್ಲ.
ಆಮೇಲೆ ಇದೊಂದು ಸಿದ್ದು ಹಲಸು ಅಂತಂದು ಹೇಳಿದ್ದು ನೋಡ್ರಿ.
ಹಾ
ಸಿದ್ದು ಹಲಸು ಈಗ ಇದು 6ನೇ ವರ್ಷ. ಈ ಸರಿ ನೋಡ್ರಿ ಎಷ್ಟ್ ಚೆನ್ನಾಗ್ ಬಿಟ್ಟತ್ತ ಅದ್ ಹಂಗೆ.
ಹ್ಮ್ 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 ಹ್ಮ್
ಒಳ್ಳೆ ಇಳುವರಿ ಐತೆ, ಬಹಳ ಕಾಯಿನೇ ಚೆನ್ನಾಗ್ ಬಿಟ್ಟತಿ ಈ ಸರಿಯ.
ಹ್ಮ್ ಹ್ಮ್ ಹ್ಮ್
ನೋಡ್ರಿ, ಇದು ಸಿದ್ದು ಹಲಸು ಅಂತಂದು ಹೇಳಿ.
ಹ್ಮ್
ಇದೇನೋ ಎಕ್ಸ್ಪೋರ್ಟ್ ಏನೋ ಬಹಳ ಚೆನ್ನಾಗಿ ಅಂತದಾರೆ ಈ ಸಿದ್ದು ಹಲಸು.
ಯಾವುದು ಸಿದ್ದು ಹಲಸನಾ? ಹಾ
ಆಮೇಲೆ ಕೆಂಪು ತಳಿ, ಕೆಂಪು ತೊಳೆ ಬಹಳ ಚೆನ್ನಾಗಿರುತ್ತೆ ನೋಡ್ರಿ.
ಹಾ ಹಾ ಹಾ
ನೋಡ್ರಿ ಹೆಂಗ್ ಬಿಟ್ಟತ್ ನೋಡ್ರಿ ಕಾಯಿ ಈ ಸರಿ, ಬಹಳ ಚೆನ್ನಾಗ್ ಬಿಟ್ಟತ್ ನೋಡ್ರಿ ಕಾಯಿ. ಇನ್ನೇ ಸರಿ ಸ್ವಲ್ಪ ಕಮ್ಮಿ ಸಿಕ್ಕುವು, ಈ ಸರಿ ನಮ್ ನಿರೀಕ್ಷೆಗಿಂತ ಬಹಳ ಐತೆ.
ಇವು ಎಷ್ಟು ಸಸಿ ಅದ ಸರ್ ಸಿದ್ದು ಹಲಸು?
ಆ ಸಿದ್ದು ಹಲಸು 4 ಸಸಿ ಇದಾವ್ರಿ, 4 ಸಸಿ ಇದಾವೆ.
ಹ್ಮ್ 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 ಸುಮಾರು ಕಾಯಿ ಹಿಡ್ದತ್ತಲ್ಲ ಸರ್ ಇದು?
ಹಾ, ಬಹಳ ಚೆನ್ನಾಗಿರ್ತೈತ್ರಿ ಕಾಯಿ. ನಾವು ಮನೆಗೆ ನಾವೇನ್ ಮಾರಾಟಕ್ಕೆ ಏನ್ ಮಾಡಲ್ರಿ, ನಮ್ಮ ಮನೆಗೆ ಉಪಯೋಗಿಸ್ಕೊಂತೀವಿ ಎಲ್ಲ ನಮ್ಮ ರಿಲೇಟಿವ್ಗಳಿಗೆ ನಮಗೆ.
ಹ್ಮ್ ಹ್ಮ್
ನೋಡ್ರಿ ಮಾವು ಇವಾಗ ಹಂಗೆ ಕಾಯಿ ಆಗ್ತೈತೆ ಮಾವು ಇವಾಗ.
ಹ್ಮ್ ಸರ್ ಈಗ ವಿಚಾರ ಸರ್, ಈಗ ಮೇನ್ ವಿಚಾರ ಏನಂದ್ರೆ ಇದಿಷ್ಟೆಲ್ಲ ಇಳುವರಿ ಬರ್ತೈತಲ್ಲ, ಅಂದ್ರೆ ಏನು ಮಾವು ಆದ್ರೂ ಚೆನ್ನಾಗ್ ಬರ್ತೈತೆ, ಹಲಸು ಮತ್ತೆ ನಿಮ್ಮ ಅಡಿಕೆ ಇದೆಲ್ಲ ಚೆನ್ನಾಗ್ ಬರ್ತೈತೆ.
ಇನ್ನೇ ಸರಿ ಚೆನ್ನಾಗ್ ಬಿಟ್ಟತ್ತು ಇಳುವರಿ. ಹಲಸು ಚೆನ್ನಾಗ್ ಬರ್ತೈತೆ.
ಇದಕ್ಕೆಲ್ಲ ಮೇನ್ ಮೂಲ ಕಾರಣ ಅಂದ್ರೆ ಏನ್ ಹೇಳ್ತೀರಿ?
ಇದಕ್ಕೆಲ್ಲಾ ಮೂಲ ಕಾರಣ ಅಂದ್ರೆ ನನಗ್ ಗೊತ್ತಿರಂಗೆ ನೋಡ್ರಿ, ಕೆಲವು ಟೈಮಲ್ಲಿ ಹೂವು ಆಕತೆ, ಹೂವು ಅದು ನೀರ್ ಡ್ರಾಪ್ ಆಗ್ತವೆ, ನಿಲ್ತಿರಲ್ಲ, ಸಣ್ಣ ಸಣ್ಣ ಕಾಯಾಗಿ ಅದು ಉದುರಿ ಬಿಡ್ತೈತೆ.
ಹಾ ಹಾ
ಅಂದ್ರೆ ಪರಾಗಸ್ಪರ್ಶ ಆಗದೆ ಅದೆಲ್ಲ ಆಗ್ತಿತ್ತು.
ಹ್ಮ್
ಇದು ನನ್ನಲ್ಲಿ ಇರ್ತಕ್ಕಂಥ ಜೇನು ಹುಳುಗಳು ಅವಕ್ಕೆಲ್ಲ ಹೋಗಿ ಪರಾಗಸ್ಪರ್ಶ ಮಾಡಿ ಈಗ ಇಳುವರಿ ಚೆನ್ನಾಗಿ ಬರ್ತೈತೆ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹಾಂ ಹಾಂ ಸರ್, ಈಗ ಜೇನುಹುಳ ಇಲ್ಲೆಲ್ಲಾರು ಪೆಟ್ಟಿಗೆ ಇದಾವ?
ಹ್ಞೂ ರೀ ಸರ್, ಇಲ್ಲೇ ಇದೆ ನೋಡಿ ಸರ್.
ತೋರಿಸ್ಬರ್ರಿ ಸರ್.
ಹಾ ನೋಡಿ ಸರ್, ಬನ್ನಿ ಸರ್. ಇದೆ ನನ್ನಲ್ಲಿ ಒಂದು 10 ಪೆಟ್ಟಿಗೆ ಇದೆ ಸರ್ ನನ್ನ ಹತ್ರ.
ಸರ್, ಟೋಟಲ್ ಎಷ್ಟು ಪೆಟ್ಟಿಗೆ ಅದ ಸರ್ ಈಗ ನೀವು?
ನಾನಲ್ಲಿ 10 ಪೆಟ್ಟಿಗೆ ಇರ್ತೇವೆ ಸರ್ ನಾನು. ಆಮೇಲೆ ಯಾವ್ಯಾರ ಕೊಡ್ತಾ ಇರ್ತೀನಿ ನಾನು, ಯಾರು ಬೇಕು ಅಂತಂದ್ರೆ, ಯಾರ ಸಾಕಕ್ಕೆ ನನಗೆ ಬಹಳ ಇಷ್ಟ ಐತೆ, ನನಗೆ ಅದ್ರ ಕಡೆ ಒಲವು ಐತೆ, ನಾನು ಮಾಡ್ತೀನಿ ಅಂತಂದ್ರೆ ನಾನು ಬಾಕ್ಸ್ ಕೊಡ್ತೀನಿ.
ಹ್ಮ್
ನಾನು 4,500 ರೂಪಾಯಿ ಒಂದು ಬಾಕ್ಸ್ನಂಗೆ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಮ್ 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 ಹಾಂ, ಅಂದ್ರೆ ಹುಳನು ಸೇರಿ ಬಂತ?
ಹುಳ ಸೇರಿ ಬಂತು. ಹ್ಞೂ ಸರ್, ನೋಡಿ ಸರ್, ನೋಡಿ ಸರ್.
ಹಾಂ ಹಾಂ
ಸರ್ ಇನ್ನು ಇವಾಗೆಲ್ಲ ಕಟ್ತಾ ಐತೆ, ಇದನ್ನೆಲ್ಲ ತೆಗಿಬೇಕು, ಎಲ್ಲ ಕ್ಲೀನ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇವಾಗ ಇದನ್ನೆಲ್ಲ ಏನು ಅಡ್ಡ ದಿಡ್ಡಿ ಎಲ್ಲ ಕಟ್ಟೈತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಸರ್.
ಹ್ಮ್
ಅದನ್ನ ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ಮಾಡಿದ್ದಿಲ್ಲ.
ಹ್ಮ್ ಹ್ಮ್
ಇನ್ನು ಮುಂದೆ ಈಗ ಹನಿ ಬರೋ ಸೀಸನ್ ಈಗ, ಹಂಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂತ ಹೋಗ್ಬೇಕು ನೋಡಿ ಇವಾಗ.
ಹ್ಮ್ ಹ್ಮ್. ಸರ್, ಇದನ್ನ <clears throat> ಈಗೇನು ನೀವು ಇದನ್ನ ಜೇನು ಸಾಕ್ತಾ ಇದೀರಲ್ಲ, ಇದ್ರ ಮೇಂಟೆನೆನ್ಸ್ ಎಲ್ಲ ಯಾವ ತರ ಸರ್?
ಹಾ ಸರ್. ಸರ್ ಇದು ಬಹಳ ಈಸಿ ಸರ್, ಇದು ಏನೇನಲ್ಲ, ನಾವು ವಾರಕ್ಕೊಂದ್ಸರಿ ಎಲ್ಲ ಕ್ಲೀನ್ ಮಾಡ್ಕೊಂತಿರ್ಬೇಕು.
ಹ್ಮ್ ಹ್ಮ್ ಅಂದ್ರೆ ಇದಷ್ಟು ಕ್ಲೀನ್ ಮಾಡ್ಬೇಕಾ?
ಹ್ಞೂ ಸರ್, ಈಗ ಏನ್ ಮೇಲ್ಗಡೆ ಅಡ್ಡ ದಿಡ್ಡಿ ಎಲ್ಲ ಕಟ್ಟಿರ್ತತ, ಅದನ್ನೆಲ್ಲ ಕ್ಲೀನ್ ಒಂದು ಚಾಕ್ ತಗೊಂಡು ಬ್ರಷ್ ತಗೊಂಡು ಕ್ಲೀನ್ ಮಾಡ್ಕೊಂತಿರ್ಬೇಕು.
ಹಾ ಹಾ ಹಾ
ಅವು ಡಿಸ್ಟರ್ಬ್ ಮಾಡಿದ್ರೆ ಏನು ಮಾಡಲ್ಲ ಸರ್. ಅವು ಡಿಸ್ಟರ್ಬ್ ಮಾಡಿದ್ರೆ ಮಾತ್ರ ಕಡಿತಾವ ಅಷ್ಟೇ ಅವು.
ಹಾ ಹಾ
ಈಗ ನಾವೇ ಆಗ್ಲಿ ಯಾರು ನಮಗೆ ತೊಂದರೆ ಮಾಡಿರ್ತಾನೆ, ನಾವು ಅವ್ರಿಗೆ ಇದು ಮಾಡೋದು.
ಹಾ ಹಾ
ಇವು ಅದೇ ತರ ಸರ್.
ಅದೇ ಅದೇ.
ಇವು ಏನೋ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡ್ಬೇಕು, ಏನಾಗಲ್ಲ, ಏನು ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವು ಹುಳ ಕಡಿದ್ರೆ ಏನ್ ತೊಂದರೆನಾಗಲ್ಲ, ಆಂಟಿಬಯೋಟಿಕ್ ಇರುತ್ತೆ ಅದ್ರಲ್ಲಿ.
ಹ್ಮ್ ಹಾ ಹಾ ಹಾ
ಒಂದು ಸೋಲ ಏನ್ ಇವತ್ತು ಕಚ್ಚಿದ್ರೆ ಒಂದು ನಾಳೆ ತನಕ ಒಂದ್ ಸ್ವಲ್ಪ ನೋವು ಇರುತ್ತೆ ಅಷ್ಟೇ, ಆಮೇಲೆ ಆಮೇಲೆ ಹೋಗ್ಬಿಡುತ್ತೆ.
ಹಾ ಹ್ಮ್
ಆಮೇಲೆ ತಕ್ಷಣನೇ ಮುಳ್ಳು ತಕೊಂಡ್ಬಿಟ್ರೆ ಬಹಳ ಹೊತ್ತು ಇರಲ್ಲ ಊತ, ಹೋಗ್ಬಿಡುತ್ತೆ ಅದಂಗೆ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ 4,500 ರೂಪಾಯಿ ಒಂದು ಬಾಕ್ಸ್ ಅಂತ ಹೇಳಿದ್ರಿ.
ಒಂದ್ ಬಾಕ್ಸ್. ಹ್ಞೂ ಸರ್.
ಮ್ಯಾಕ್ಸಿಮಮ್ ಒನ್ ಇಯರ್ಗೆ ಎಷ್ಟು ಸಲ ನಾವು ತುಪ್ಪ ತೆಗಿಬೋದು?
ಹಾಂ
ಅದು ತುಪ್ಪದಿಂದ ಏನು ಅರ್ನ್ ಮಾಡ್ಬೋದು?
ಸರ್, ಈಗ ನಾವು ಕೊಡ್ತಿರೋದು ಒಂದು ವರ್ಷಕ್ಕೆ ತುಪ್ಪನ ಸುಮಾರು ಚೆನ್ನಾಗಿ ಅಂದ್ರೆ ಇಲ್ಲಿ ವಾತಾವರಣ ಚೆನ್ನಾಗಿದ್ದು ಅಡಿಕೆಯಲ್ಲಿ ಮೇಣ ಸಿಗುತ್ತೆ, ಹನಿ ಸಿಗಲ್ಲ, ಪರಾಗ ಸಿಗುತ್ತೆ.
ಹಾಂ ಸರ್. ಹಾಂ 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 ಹಾಂ
ಅದರಲ್ಲಿ ಹನಿ ಇದು ಬರಲ್ಲ, ಅದು ತುಪ್ಪದ್ದು ಸಿಗಲ್ಲ ಅದರಲ್ಲಿ.
ಹಾಂ, ಅಂದರೆ ತುಪ್ಪ ಬರಲ್ಲ, ಹಾಂ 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 ಹಾಂ
ತೆಂಗಿನಲ್ಲಿ ಬರುತ್ತೆ, ಮಾವಿನಲ್ಲಿ ಬರುತ್ತೆ, ಇವನ್ ಕಾಂಗ್ರೆಸ್ ಗಿಡದಲ್ಲೂ ಅದು ಏನೇನ್ ಸಿಗುತ್ತೆ, ಬೇಲಿ ಮೇಲೆ ಏನೇನು ಹೂ ಬರ್ತಾವೆ ಇವೆಲ್ಲ ತಗೊಂಬಂದು ಪೋಲನ್ನು ಹನಿನು ಎಲ್ಲ ತಗೊಂಬಂದು ಬಿಡುತ್ತೆ.
ಹಾಂ ಹ್ಞೂ
ಚೆನ್ನಾಗಿ ಇಲ್ಲಿ ಎಲ್ಲ ಬಹಳ ಚೆನ್ನಾಗೈತೆ ಏರಿಯಾ ಅಂತಂದ್ರೆ ಒಂದು ವರ್ಷಕ್ಕೆ 3 ಸರಿ ತೆಗಿಬೋದು.
ಹ್ಞೂ
ಒಂದು ಬಾಕ್ಸಿಗೆ ಕಮ್ಮಿ ಅಂದ್ರೆ ಒಂದು ಸರಿಗೆ 2.5ರಿಂದ 3 ಕೆಜಿ ತೆಗಿಬೋದು ನೋಡ್ರಿ ಒಂದು ಬಾಕ್ಸ್ ಅಲ್ಲಿ.
ಒಂದು ಬಾಕ್ಸ್ನಲ್ಲಿ 2.5ರಿಂದ.
ನಾನ್ ತೆಗ್ದಿದ್ದೀನಿ, ನನ್ನಲ್ಲಿ ಬಂದಿದೆ ಒಂದು 2 ಕೆಜಿ 2.5 ಕೆಜಿ ತನಕನೂ ನನ್ಗೆ ಬಂದಿದೆ.
ಹಾಂ ಹಾಂ 2.5ರಿಂದ 3. ಹಾಂ ಹ್ಮ್
ಒಂದು ಸರಿ ಈ ಬಾಕ್ಸ್ ತುಂಬಾ ನೋಡ್ರಿ, ಇಲ್ಲೆಲ್ಲ ಕಟ್ಟಿಬಿಟ್ಟತ್ತು, ಇದು ಮೇಲೆಲ್ಲ ಕಟ್ಟಿಬಿಟ್ಟತ್ತು, ಇಲ್ಲಿ ಮೇಲೆಲ್ಲ ನೋಡ್ರಿ.
ಹ್ಮ್ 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 ಹ್ಮ್.
ಈಗ ಈ ತರ ಸುತ್ತುತ್ತೆ ನೋಡ್ರಿ, ಇದು ಮುಳ್ಳು ಬಿಡುತ್ತೆ. ಈ ನಮಗೆ ಸುಚ್ಚುತ್ತಲ್ಲ, ಸುಚ್ಚಿ ತಿರುಗುತ್ತೆ, ಇದು ತಿರುಗಿದ ತಕ್ಷಣ ಮುಳ್ಳು ಬಿಡುತ್ತೆ, ಅದು ಸಾಯುತ್ತೆ.
ಅಂದ್ರೆ ಕಡಿದ ತಕ್ಷಣನಾ? ಹಾಂ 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 ಹಾಂ
ಅದು ಮುಳ್ಳು ಹೋಯ್ತು ಅಂದ ತಕ್ಷಣ ಆ ಹುಳ ಸತ್ತು ಬಿಡುತ್ತೆ, ಅದು ಇರಲ್ಲ.
ಹಾಂ ಹಾಂ ಹಾಂ.
3 ಕೆಜಿ ತನಕನೂ ತೆಗಿಬೋದ್ರಿ.
ಓಕೆ.
ಅಂದ್ರೆ ಏರಿಯಾ ಮೇಲೆ ಡಿಪೆಂಡ್.
ಹಾಂ.
ಚೆನ್ನಾಗಿ ಅದಕ್ಕೆ ಬೇಕಾದಂತ ಎಲ್ಲಾ ತರದ ಹೂಗಳು ಅದೆಲ್ಲ ಬೇಕಾಗತ್ತೆ.
ಹ್ಮ್
ನೀರು ಬೇಕು, ಚೆನ್ನಾಗಿ ನೀರು ಇರ್ಬೇಕು. ಯಾಕೆಂದ್ರೆ ನಮ್ಮ ಅಣ್ಣರೊಬ್ರು ಇದ್ದಾರೆ ಸುರೇಶ್ ಅಂತಂದೇಳಿ, ತುಮಕೂರು SIT ಕಾಲೇಜಲ್ಲಿ ಪ್ರೊಫೆಸರ್.
ಹ್ಮ್. ಹಾಂ ಸರ್.
ಅವರು ಹೇಳಿದ್ರು, ಅವರು ಹಿಂಗೆ ಜೇನು ಕೃಷಿ ಎಲ್ಲ ಮಾಡ್ತಾ ಇದಾರೆ ಚೆನ್ನಾಗಿ, ಈಗೆಲ್ಲ ಸಾಕಾಣಿಕೆ ಬಹಳ ಚೆನ್ನಾಗಿ ನಡೀತೈತೆ, ಆಮೇಲೆ ತುಪ್ಪನೂ ಚೆನ್ನಾಗಿ ಬರ್ತೈತೆ, ಅದರಿಂದ ಲಾಭನೂ ಐತೆ ಅಂತಂದೇಳಿ, ಆಮೇಲೆ ಪರಾಗಸ್ಪರ್ಶಕ್ಕೆ ಬಹಳ ಚೆನ್ನಾಗಿ ಅಂತಂದು ಹೇಳಿದ್ರು.
ಹ್ಮ್.
ಆಮೇಲೆ ಅವರು ಶಾಂತವೀರಯ್ಯ ಅಂತಂದೇಳಿ ಹಿರಿಯೂರು ಹತ್ರ ಮೇಟಿಕುರ್ಕಿ ಅವ್ರ ಊರು.
ಹಾಂ ಸರ್.
ಅವರು ತೋಟಗಾರಿಕೆ ಇಲಾಖೆಯಲ್ಲಿ ಕೆಲಸದಲ್ಲಿದ್ರಂತೆ.
ಹಾಂ ಸರ್.
ಅವರೇ ಇದಕ್ಕೆಲ್ಲ ನಮ್ಮ ಏರಿಯಾಕ್ಕೆ ಜೇನು ಕೃಷಿ ಜನಕ ಅಂತಂದೇಳಿ ಹೆಸರು ಹೇಳ್ತಾ ಇದಾರೆ ಅವರು.
ಅಂದ್ರೆ ಈ ಭಾಗಕ್ಕೆ ಪರಿಚಯ ಮಾಡಿಸಿದ್ದೆ ಅವರು.
ಶಾಂತಿವರಯ್ಯ ಚಿತ್ರದುರ್ಗಕ್ಕೆ
ಹಾಂ, ಚಿತ್ರದುರ್ಗ ಏರಿಯಾ.
ಮೊಟ್ಟ ಮೊದಲಿಗೆ ಜೇನು ಸಾಕಾಣಿಕೆ ತಂದರೆ ಅವರು ಚಿತ್ರದುರ್ಗ ತಾಲೂಕಿಗೆ, ಶಾಂತಿವರಯ್ಯ ಅಂತಂದೇಳಿ.
ಹಾಂ. ಹೆಸರು ಸರ್ ಅವ್ರದ್ದು? ಶಾಂತಿರೇನವರು. ಹಾಂ
ಅವರು ನಂಬರ್ ಕೊಟ್ಟರು, ಅವ್ರ ಪರಿಚಯ ಆಯ್ತು. ಹಿಂಗೆ ಒಂದ್ ಹತ್ರ ಹೋಗ್ತಾ ಇದೀನಿ ಬರ್ತೀನಪ್ಪ ಅಂತಂದ್ರು. ಫೋನ್ ಮಾಡಿದೆ, ಆಕೆ ಹ್ಞೂ ಇಂಥ ಹತ್ರ ಹೋಗ್ತಾ ಇದೀನಿ ಬಾ ಅಂತಂದ್ರು.
ಹಾಂ ಸರ್. ಹಾಂ ಸರ್.
ಹಿಂಗೆ ಅಲ್ಲಿ ಸರ್ಕಾರದಿಂದ ಸಹಾಯಧನ ತಗೊಂಡು ಬಾಕ್ಸ್ ತಗೊಂಡು ಎಲ್ಲ ಕ್ಲೀನ್ ಮೇಂಟೆನೆನ್ಸ್ ಏನೋ ನೋಡ್ಕೊಂಬರಕ್ ಹೋಗ್ತಿದ್ರು.
ಹಾಂ ಸರ್.
ಅವತ್ ನಾನು ಹೋದೆ, ನೋಡಿದ್ರು, ಪರಿಚಯ ಆದ್ರು.
ಹಾಂ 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 ಸರ್. ಹಾಂ ಸರ್.
ಆವಾಗ್ಲಿಂದ ಅಲ್ಲೇ ಎಲ್ಲ ನಾನು ಸರ್ ಹೆಂಗೆ ಏನು ಅಂತಂದೆಲ್ಲ ನೋಡಿದ್ವಿ, ಡಿವೈಡ್ ಮಾಡ್ತಾ ಇದ್ರು, ಹನಿ ತೆಗಿತಿದ್ರು.
ಹಾಂ
ಅದನ್ನೆಲ್ಲ ನೋಡ್ಕೊಂಡು ಸರ್ ನನಗೂ ಬೇಕು ಅಂತ ನಂಗೆ ಇಮಿಡಿಯೇಟ್ಲಿ ಹೋಗಿ ನಾನು ಒಂದು 4 ಬಾಕ್ಸ್ ತಗೊಂಬಂದೆ ಅವ್ರ ಹತ್ರನ.
ಹಾಂ ಹಾಂ ಹಾಂ
ಆಮೇಲೆ ಒಂದ್ 2 ಬಾಕ್ಸ್ ಸಹಾಯ ನಾನು ಸರ್ಕಾರದಿಂದನೂ ತಗೊಂಡೆ.
ಹಾಂ ಸರ್.
ತಗೊಂಡು ಎಲ್ಲ ಮಾಡ್ತಾ ಇದ್ದೀನಿ ನೋಡಿ.
ಅಂದರೆ ನಿಮಗೆ ಇದು ಕೃಷಿ ಇಲಾಖೆ ಕಡೆಯಿಂದ, ತೋಟಗಾರಿಕೆ ಇಲಾಖೆ?
ತೋಟಗಾರಿಕೆ ಇಲಾಖೆಯಿಂದ
ತೋಟಗಾರಿಕೆ ಇಲಾಖೆಯಿಂದ ಒಂದು ಬಾಕ್ಸಿಗೆ ಎಷ್ಟು ಕೊಡ್ತದಾರೆ ಸರ್?
ಸರ್. ಅದು ಏನೋ ನಮಗೇನ 50% ಅಂತಾರೆ, SC STಗೇನ 75% ಅಂತಂದ್ರು.
ಹಾಂ
ಅವಾಗ ಸ್ವಲ್ಪ ಅಲ್ಲಿ 4-5 ವರ್ಷ ಆಯ್ತು ತಗೊಂಬಂದು ಒಂದ್ 2 ಬಾಕ್ಸ್ ತಗೊಂಬಂದಿದ್ದೆ ಸರ್ ನಾನು.
ಹಾಂ ಸರ್. ಹಾಂ ಹಾಂ ಹಾಂ
ಈಗ ನನ್ನ ಹತ್ರನೇ ಒಂದ್ರ ಇದೇನೋ ಒಂದ್ ಬಾಕ್ಸ್ ತಗೊಂಬಂದ್ಬಿಟ್ರೆ ಒಂದರಿಂದ ಒಂದರಿಂದ STA ಮಾಡ್ಕೊಂತ ಹೋಗ್ಬೋದು.
ಹಾಂ ಹಾಂ ಹಾಂ
ಒಂದ್ 2-3 ತಿಂಗಳಿಗೆ ಮತ್ತೊಂದು ಬಾಕ್ಸಿನ ನಾವು ಡಿವೈಡ್ ಮಾಡ್ಬೋದು.
ಹಾಂ
ಇವನ್ನೇ ಒಂದು ಬಾಕ್ಸ್ ಇತ್ತು ಅಂದ್ರೆ ಒಂದ್ ವರ್ಷಕ್ಕೆ ಇದ್ರಲ್ಲಿ 2-3 ಬಾಕ್ಸ್ ಮಾಡ್ಕೋಬೋದು ನಾವು.
ಹಾಂ ಹಾಂ ಸರ್. ಅಂದರೆ ಅದ್ರ ಮರಿಗಳು ಅವೆಲ್ಲ ಬರ್ತಾವಲ್ಲ.
ತಗೊಂಡು ಇನ್ನೊಂದು ಖಾಲಿ ಬಾಕ್ಸ್ ಇಟ್ಕೊಂಡು ಇದರಿಂದ ಅದಕ್ಕೆ ಎತ್ತಿಟ್ಕೋಬೇಕು.
ಹಾಂ ಸರ್. ಹಾಂ ಹಾಂ
ಒಂದು 8 ಫ್ರೇಮ್ ಇರ್ತವೆ, ಅಂದ್ರೆ 8 ಫ್ರೇಮ್ ಹುಳ ಇರ್ತವೆ.
ಹಾಂ ಸರ್.
ಅದರಲ್ಲಿ ಒಂದು 4 ಇಡೋದು ಅಥವಾ 2 ಇಡೋದು, ಆ ತರ ಮಾಡ್ಕೊಂಡು ಒಂದ್ಸರಿ ಒಂದೆರಡು, ಇನ್ನೊಂದ್ಸರಿ ಒಂದೆರಡು, ಒಂದ್ ವರ್ಷಕ್ಕೆ ಒಂದ್ 4-5 ಬಾಕ್ಸ್ ಮಾಡ್ಕೊಂಡ್ಬಿಡ್ಬೋದು ಸರ್ ನಾವೇ.
ಹಾಂ. ಅಂದ್ರೆ ಅದ್ರಾಗೆ ಡಿವೈಡ್ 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 ಮಾಡ್ಕೊಂತ.
ಡಿವೈಡ್ ಡಿವೈಡ್ ಮಾಡ್ಕೊಂತ ಹೋಗ್ಬೇಕು ಹಂಗೆ ಆ ತರ.
ಹಾಂ ಹಾಂ ಸರ್, ಈಗ ಅದು ನಮ್ಮ.